Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 1-10-2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪ್ರತಿದಿನ ರಾತ್ರಿ ನಿಮ್ಮ ಲೆಕ್ಕವನ್ನು ಬರೆಯಿರಿ, ಡೈರಿಯನ್ನು ಇಡಿ. ಅಂದರೆ ಪ್ರತಿದಿನ ಡೈರಿಯನ್ನು ಬರೆಯಿರಿ. ಆಗ ನನಗೆ ಎಲ್ಲೂ ನಷ್ಟ ಆಗಬಾರದು ಅನ್ನುವ ಭಯ ಇರುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಕಲ್ಪದ ಮೊದಲಿನ ಭಾಗ್ಯಶಾಲಿ ಮಕ್ಕಳಿಗೆ ಪರಮಾತ್ಮ ತಂದೆಯ ಯಾವ ಒಂದು ಮಾತು ತಕ್ಷಣ ಟಚ್ ಆಗುತ್ತದೆ? ಉತ್ತರ: ಪರಮಾತ್ಮ ತಂದೆ ಪ್ರತಿದಿನ ತಂದೆಯನ್ನು ನೆನಪು ಮಾಡುವಂತಹ ಯುಕ್ತಿಯನ್ನು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಭಾಗ್ಯಶಾಲಿ ಮಕ್ಕಳಿಗೆ ಆ ಯುಕ್ತಿ ಟಚ್ ಆಗುತ್ತಿರುತ್ತದೆ. ಅವರು ತಕ್ಷಣ ಆ ಯುಕ್ತಿಯನ್ನು ಕಾರ್ಯರೂಪದಲ್ಲಿ ತರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಸ್ವಲ್ಪ ಸಮಯ ಏಕಾಂತದಲ್ಲಿ ಹೂದೋಟದಲ್ಲಿ ಹೋಗಿ ಕುಳಿತುಕೊಳ್ಳಿ. ಪರಮಾತ್ಮ ತಂದೆಯ ಜೊತೆಗೆ ಮಧುರಾತಿ ಮಧುರ ಮಾತನ್ನು ಮಾತನಾಡಿ. ನಿಮ್ಮ ಚಾರ್ಟನ್ನು ಬರೆಯಿರಿ. ಆಗ ನಿಮ್ಮ ಉನ್ನತಿ ಆಗುತ್ತಿರುತ್ತದೆ. Omshanti. ಮಿಲಿಟರಿಯವರಿಗೆ ಎಚ್ಚರಿಕೆಯಿಂದ ಇರಿ, ಅಟೆನ್ಷನ್ ಪ್ಲೀಸ್ ಎಂದು ಮೊದಲು ಎಚ್ಚರಿಕೆಯನ್ನು ನೀಡಲಾಗುತ್ತದೆ. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಂಡು ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುತ್ತಿರುತ್ತೀರ ತಾನೆ? ಈ ಜ್ಞಾನವನ್ನು ಈ ಸಮಯದಲ್ಲಿ ಪರಮಾತ್ಮ ತಂದೆ ಮಾತ್ರ ನೀಡಲು ಸಾಧ್ಯ ಅನ್ನುವುದನ್ನು ಮಕ್ಕಳಿಗೆ ತಿಳಿಸಲಾಗಿದೆ. ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೆ. ಭಗವಾನ್ ವಾಚಾಗಿದೆ. ಮುಖ್ಯ ಮಾತು ಅಂದರೆ ಇಲ್ಲಿ ಭಗವಂತ ತಂದೆ ಯಾರಾಗಿದ್ದಾರೆ, ಪರಮಾತ್ಮ ತಂದೆ ಯಾವ ಶಿಕ್ಷಣವನ್ನು ಕಲಿಸುತ್ತಾರೆ ಅನ್ನುವ ಮಾತನ್ನು ಮೊದಲು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಪರಮಾತ್ಮ ತಂದೆ ಯಾವ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಿಶ್ಚಯವನ್ನು ಮೊದಲು ಧಾರಣೆ ಮಾಡಿಕೊಳ್ಳಬೇಕು. ನಂತರ ಅತೀಂದ್ರಿಯ ಸುಖದಲ್ಲಿ ಇರಬೇಕು. ಆತ್ಮಕ್ಕೆ ಬಹಳಷ್ಟು ಖುಷಿಯಾಗಬೇಕು. ನಮಗೆ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ. ಪರಮಾತ್ಮ ತಂದೆ ಒಮ್ಮೆ ಮಾತ್ರ ಆಸ್ತಿಯನ್ನು ನೀಡುವುದಕ್ಕೋಸ್ಕರ ಬಂದು ಮಕ್ಕಳ ಜೊತೆಗೆ ಮಿಲನವನ್ನು ಮಾಡುತ್ತಾರೆ. ಯಾವ ಆಸ್ತಿ? ಪರಮಾತ್ಮ ತಂದೆ ವಿಶ್ವದ ರಾಜ್ಯಭಾಗ್ಯದ ಆಸ್ತಿಯನ್ನು ನೀಡುತ್ತಾರೆ. 5000 ವರ್ಷದ ಮೊದಲಿನಂತೆ ತಂದೆ ಆಸ್ತಿಯನ್ನು ನೀಡುತ್ತಿದ್ದಾರೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ಮಾತಿನ ಪಕ್ಕಾ ನಿಶ್ಚಯ ನಿಮಗೆ ಇದೆ. ನಂತರ ತಂದೆ ಸಹಜ ರಾಜಯೋಗವನ್ನು ಕಲಿಸುತ್ತಾರೆ. ಸಹಜ ರಾಜಯೋಗವನ್ನು ತಂದೆ ಕಲಿಸಬೇಕಾಗುತ್ತದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಮಕ್ಕಳಿಗೆ ಬೇರೆ ಯಾರೂ ಸಹಜ ರಾಜಯೋಗವನ್ನು ಕಲಿಸುವುದಿಲ್ಲ.
ನಿಮ್ಮ ಬಾಯಿಂದ ತನ್ನಷ್ಟಕ್ಕೆ ತಾನೇ ಮಮ್ಮ ಅಥವಾ ಬಾಬಾ ಅನ್ನುವ ಶಬ್ದ ಬರುತ್ತದೆ. ಏಕೆಂದರೆ ಮಮ್ಮ ಮತ್ತು ಬಾಬಾ ಅನ್ನುವ ಶಬ್ದವನ್ನು ನೀವು ಕೇಳಿಸಿಕೊಳ್ಳುತ್ತೀರಾ ತಾನೆ. ಇವರು ಆತ್ಮಿಕ ತಂದೆಯಾಗಿದ್ದಾರೆ. ಮಕ್ಕಳಿಗೆ ಆಂತರಿಕ ಗುಪ್ತ ಖುಷಿಯ ನಶೆ ಇರುತ್ತದೆ. ಆತ್ಮವೇ ಶಿಕ್ಷಣವನ್ನು ಕಲಿಯಬೇಕು. ಪರಂಪಿತಾ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಯಾವುದೇ ಪ್ರಕಾರದ ಶಿಕ್ಷಣವನ್ನು ಕಲಿತಿಲ್ಲ. ಪರಮಾತ್ಮ ತಂದೆಯ ಬಳಿ ಜ್ಞಾನ ಇದೆ. ಯಾವ ಜ್ಞಾನ ಇದೆ? ಪರಮಾತ್ಮ ತಂದೆಯಲ್ಲಿ ಯಾವ ಜ್ಞಾನ ಇದೆ ಅನ್ನುವುದನ್ನು ಆತ್ಮರಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆಯಲ್ಲಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಇದೆ. ಹೇಗೆ ಒಂದು ಧರ್ಮದ ಸ್ಥಾಪನೆ ಆಗುತ್ತದೆ ಮತ್ತು ಅನೇಕ ಧರ್ಮದ ವಿನಾಶ ಆಗುತ್ತದೆ. ಹೇಗೆ ಒಂದು ಧರ್ಮದ ಸ್ಥಾಪನೆ ಆಗುತ್ತದೆ ಮತ್ತು ಸರ್ವಧರ್ಮದ ವಿನಾಶ ಆಗುತ್ತದೆ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತಿದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಎಲ್ಲವನ್ನೂ ಬಲ್ಲಂತವರು ಅಂದರೆ ಜಾನಿ ಜಾನನ್ಹಾರ್ ಎಂದು ಕರೆಯಲಾಗುತ್ತದೆ. ಜಾನಿ ಜಾನನ್ಹಾರ್ ಅನ್ನುವ ಶಬ್ದದ ಅರ್ಥ ಏನಾಗಿದೆ ಅನ್ನುವುದು ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ತಂದೆ ತಿಳಿಸಿದ್ದಾರೆ, ಈ ಶ್ಲೋಗನನ್ನು ಅವಶ್ಯವಾಗಿ ಬರೆಯಬೇಕು. ಮನುಷ್ಯರಾಗಿ ಒಂದು ವೇಳೆ ರಚಯಿತನ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇದ್ದರೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಸಮಯ ಮತ್ತು ಪುನರಾವರ್ತನೆಯ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇದ್ದರೆ ಅವರಿಗೆ ಏನೆಂದು ಕರೆಯಬೇಕು? ಈ ಪುನರಾವರ್ತನೆ ಅನ್ನುವ ಶಬ್ದವನ್ನು ಅವಶ್ಯವಾಗಿ ಬರೆಯಬೇಕು. ರಿಪಿಟೇಷನ್ ಅನ್ನುವ ಶಬ್ದ ಕೂಡ ಬಹಳಷ್ಟು ಅವಶ್ಯಕ ಆಗಿದೆ. ಪ್ರತಿಯೊಂದು ಮಾತಿಗೂ ಕನೆಕ್ಷನ್ ಅಂತೂ ಇರುತ್ತದೆ ತಾನೆ. ಗೀತೆಯ ಭಗವಂತ ಯಾರಾಗಿದ್ದಾರೆ ಅನ್ನುವ ಚಿತ್ರ ಬಹಳಷ್ಟು ಫಸ್ಟ್ ಕ್ಲಾಸ್ ಆಗಿದೆ. ಗೀತೆಯ ಭಗವಂತನ ಬಗ್ಗೆ ಅರ್ಥ ಮಾಡಿಕೊಳ್ಳುವುದರಲ್ಲೇ ಇಡೀ ವಿಶ್ವದವರು ನಂಬರ್ 1 ತಪ್ಪನ್ನು ಮಾಡಿದ್ದಾರೆ. ನಂಬರ್ 1 ತಪ್ಪು ಅಂದರೆ ಗೀತೆಯ ಭಗವಂತ ಯಾರು ಎಂದು ಇಡೀ ವಿಶ್ವದವರು ಅರ್ಥ ಮಾಡಿಕೊಳ್ಳದೇ ಇರುವುದು. ಪರಂಪಿತ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಪುನಃ ಎಲ್ಲರೂ ಪರಮಾತ್ಮ ತಂದೆಯ ರೂಪ ಆಗಿದ್ದಾರೆ ಎಂದು ಹೇಳುತ್ತಾರೆ. ಹೇಗೆ ಸಣ್ಣ ಮಕ್ಕಳನ್ನು ಕೇಳಿದರೆ ನೀವು ಯಾರ ಮಕ್ಕಳಾಗಿದ್ದೀರಾ ಎಂದು, ಆ ಮಕ್ಕಳು ತಕ್ಷಣ ನಾವು ಇಂಥವರ ಮಕ್ಕಳು ಎಂದು ಹೇಳುತ್ತಾರೆ. ಪುನಃ ನಿಮ್ಮ ತಂದೆ ಯಾರ ಮಗು ಆಗಿದ್ದಾರೆ ಎಂದು ಕೇಳಿದರೆ ಅವರು ಪುನಃ ಇಂಥವರ ಮಗ ಆಗಿದ್ದಾರೆ ಎಂದು ಹೇಳುತ್ತಾರೆ. ನಂತರ ಹೇಳುತ್ತಾರೆ ನಾವು ಇಂಥವರ ಮಕ್ಕಳಾಗಿದ್ದೇವೆ ಎಂದು. ಅದೇ ರೀತಿ ಜಗತ್ತಿನ ಜನರಿಗೆ ಭಗವಂತ ತಂದೆಯ ಬಗ್ಗೆ ಗೊತ್ತಿಲ್ಲ, ಆದ್ದರಿಂದ ನಾವೇ ಭಗವಂತ ಎಂದು ಹೇಳುತ್ತಾರೆ. ಎಷ್ಟೊಂದು ಪರಮಾತ್ಮ ತಂದೆಯ ಪೂಜೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಯನ್ನು ಇಷ್ಟೊಂದು ಪೂಜೆ ಮಾಡುತ್ತಿದ್ದರೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ಜನರಿಗೆ ಗೊತ್ತಿಲ್ಲ. ಗಾಯನ ಕೂಡ ಇದೆ, ಬ್ರಹ್ಮನ ರಾತ್ರಿ ಎಂದು. ಬ್ರಹ್ಮನ ರಾತ್ರಿ ಅಂದರೆ ಅವಶ್ಯವಾಗಿ ಅದು ಬ್ರಾಹ್ಮಣ ಬ್ರಾಹ್ಮಣರಿಗೂ ಕೂಡ ರಾತ್ರಿಯ ಸಮಯವೇ ಆಗಿರಬೇಕು. ಇದೆಲ್ಲ ಧಾರಣೆ ಮಾಡಿಕೊಳ್ಳುವ ಜ್ಞಾನದ ಮಾತಾಗಿದೆ.
ಯಾರು ಯೋಗದಲ್ಲಿ ಸ್ಥಿತ ಆಗಿರುತ್ತಾರೋ ಅವರಿಗೆ ಜ್ಞಾನ ಧಾರಣೆ ಆಗುತ್ತದೆ. ನೆನಪಿನ ಬಲ ಎಂದು ಕರೆಯಲಾಗುತ್ತದೆ. ಜ್ಞಾನ ಸಂಪಾದನೆಗೆ ಆಧಾರ ಆಗಿದೆ. ನೆನಪಿನ ಮೂಲಕ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಆ ಶಕ್ತಿಯ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನೀವೀಗ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಈ ಜ್ಞಾನವನ್ನು ಈಗ ಪರಮಾತ್ಮ ತಂದೆ ನಮಗೆ ನೀಡುತ್ತಾರೆ. ಪುನಃ ಎಂದೂ ಈ ಜ್ಞಾನ ಸಿಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಇನ್ನು ಉಳಿದಿದ್ದೆಲ್ಲ ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಕರ್ಮಕಾಂಡ ಕ್ರಿಯೆಗಳು ಎಲ್ಲವೂ ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಅದಕ್ಕೆ ಜ್ಞಾನ ಎಂದು ಕರೆಯುವುದಿಲ್ಲ. ಆಧ್ಯಾತ್ಮಿಕ ಜ್ಞಾನ ಕೇವಲ ಒಬ್ಬ ತಂದೆಯ ಬಳಿ ಇದೆ. ಆ ಜ್ಞಾನವನ್ನು ಪರಮಾತ್ಮ ತಂದೆ ಬ್ರಾಹ್ಮಣರಿಗೆ ನೀಡುತ್ತಾರೆ. ಬೇರೆ ಯಾರ ಬಳಿಯೂ ಆಧ್ಯಾತ್ಮಿಕ ಜ್ಞಾನ ಇರಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಎಷ್ಟೊಂದು ಧರ್ಮ ಇದೆ, ಎಷ್ಟೊಂದು ಮಠಪಂಥ ಇದೆ, ಎಷ್ಟೊಂದು ಮತಗಳು ಜಗತ್ತಿನಲ್ಲಿ ಇದೆ. ಈಗ ಮಕ್ಕಳು ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸಲು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಅನೇಕ ಪ್ರಕಾರದ ಬಿರುಗಾಳಿ ನಿಮ್ಮ ಜೀವನದಲ್ಲಿ ಬರುತ್ತದೆ. ಗಾಯನ ಕೂಡ ಇದೆ, ನನ್ನ ನೌಕೆಯನ್ನು ಪಾರು ಮಾಡಿ ಎಂದು. ಇನ್ನು ಎಲ್ಲರ ನೌಕೆಯಂತೂ ಪಾರಾಗಲು ಸಾಧ್ಯ ಇಲ್ಲ. ಕೆಲವರ ನೌಕೆ ಮುಳುಗಿ ಹೋಗುತ್ತದೆ. ಕೆಲವರ ನೌಕೆ ಮುಳುಗಿದರೂ ಕೂಡ ಪುನಃ ಆ ನೌಕೆ ಎದ್ದು ನಿಲ್ಲುತ್ತದೆ. ಕೆಲವರ ಜೀವನ ನೌಕೆ ಮುಳುಗಿದರೂ ಕೂಡ ಪುನಃ ಅವರು ಎದ್ದು ನಿಲ್ಲುತ್ತಾರೆ. 2 ವರ್ಷ 3 ವರ್ಷದ ನಂತರ ಪುನಃ ಎದ್ದು ನಿಲ್ಲುತ್ತಾರೆ. ಕೆಲವರಿಗೆ ಈ ಜ್ಞಾನದ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಕೆಲವರ ಮೂಳೆ ಕೂಡ ಪುಡಿ ಪುಡಿಯಾಗಿ ಬಿಡುತ್ತದೆ. ಇನ್ನು ಕೆಲವರು ಪುನಃ ಅವರಲ್ಲಿ ಎದ್ದು ನಿಲ್ಲುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಕೃತಕವಾದ ಅನೇಕ ಪ್ರಕಾರದ ಯೋಗಗಳು ಹುಟ್ಟಿಕೊಂಡಿದೆ. ಅಂದರೆ ವರ್ತಮಾನ ಸಮಯದಲ್ಲಿ ಆರ್ಟಿಫಿಷಿಯಲ್ ಯೋಗಗಳು ಬಹಳಷ್ಟು ಹುಟ್ಟಿಕೊಂಡಿದೆ. ಎಷ್ಟೊಂದು ಯೋಗದ ಆಶ್ರಮ ಇದೆ. ಆತ್ಮಿಕ ಯೋಗದ ಆಶ್ರಮದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ಆತ್ಮರಿಗೆ ಆತ್ಮಿಕ ಯೋಗವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಬಹಳ ಸಹಜ ಯೋಗ ಆಗಿದೆ. ಈ ಯೋಗದಷ್ಟು ಸಹಜವಾದಂತಹ ಯೋಗ ಬೇರೆ ಯಾವ ಯೋಗವೂ ಆಗಲು ಸಾಧ್ಯ ಇಲ್ಲ. ಯಾವ ಯೋಗವೂ ಈ ಯೋಗದಷ್ಟು ಸಹಜ ಅಲ್ಲ. ಆತ್ಮ ಶರೀರದಲ್ಲಿ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಹೆಚ್ಚು ಅಂದರೆ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನಂತರ ಜನ್ಮ ಕಡಿಮೆ ಆಗುತ್ತಾ ಹೋಗುತ್ತದೆ. ಈ ಎಲ್ಲ ಮಾತು ಮಕ್ಕಳ ಬುದ್ಧಿಯಲ್ಲಿ ಮಾತ್ರ ಇದೆ. ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದು ಬಹಳ ಕಷ್ಟ ಆಗಿದೆ. ಬಹಳ ಕಷ್ಟಪಟ್ಟಾಗ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತದೆ. ಮೊದಲನೆಯ ಮುಖ್ಯ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವು ಎಲ್ಲಿಗಾದರೂ ಹೋಗಿ, ಎಲ್ಲಿಗೇ ಹೋದರೂ ಕೂಡ ಮೊದಲು ತಂದೆಯ ಪರಿಚಯವನ್ನು ನೀಡಿ.
ಪರಮಾತ್ಮ ತಂದೆಯ ಪರಿಚಯವನ್ನು ಹೇಗೆ ನೀಡಬೇಕು ಅನ್ನುವುದಕ್ಕೋಸ್ಕರ ಯುಕ್ತಿಯನ್ನು ರಚನೆ ಮಾಡಲಾಗುತ್ತದೆ. ಯಾವಾಗ ತಂದೆಯ ಬಗ್ಗೆ ನಿಶ್ಚಯ ಆಗುತ್ತದೆಯೋ ಆಗ ತಂದೆ ಸತ್ಯ ಆಗಿದ್ದಾರೆ ಎಂದು ಅರ್ಥ ಆಗುತ್ತದೆ. ಅವಶ್ಯವಾಗಿ ಪರಮಾತ್ಮ ತಂದೆ ಸತ್ಯ ಮಾತನ್ನೇ ತಿಳಿಸುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ನಮಗೆ ಸಂಶಯ ಬರಬಾರದು. ತಂದೆಯ ನೆನಪಿನಲ್ಲೇ ಪರಿಶ್ರಮ ಇದೆ. ಮಾಯೆ ತಂದೆಯನ್ನು ನೆನಪು ಮಾಡುವಾಗಲೇ ವಿರೋಧವನ್ನು ಮಾಡುತ್ತದೆ. ಗಳಿಗೆ ಗಳಿಗೆಗೂ ತಂದೆಯ ನೆನಪನ್ನು ಮಾಯೆ ಮರೆಸಿಬಿಡುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಚಾರ್ಟನ್ನು ಬರೆಯಿರಿ. ಚಾರ್ಟನ್ನು ಬರೆದಾಗ ಯಾರು ಎಷ್ಟು ಸಮಯ ತಂದೆಯನ್ನು ನೆನಪು ಮಾಡುತ್ತಿದ್ದಾರೆ ಎಂದು ತಂದೆ ನೋಡಲು ಸಾಧ್ಯ. 0.25% ಮಕ್ಕಳು ಕೂಡ ಚಾರ್ಟನ್ನು ಬರೆಯುವುದಿಲ್ಲ. ಕೆಲವರು ಹೇಳುತ್ತಾರೆ, ನಾನು ಇಡೀ ದಿನ ತಂದೆಯ ನೆನಪಿನಲ್ಲೇ ಇರುತ್ತೇನೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಡೀ ದಿನ ತಂದೆಯ ನೆನಪಿನಲ್ಲಿ ಇರುವುದು ಬಹಳಷ್ಟು ಕಷ್ಟದ ಮಾತಾಗಿದೆ. ಬಂಧನದಲ್ಲಿ ಇರುವಂತವರು ಹಗಲು ರಾತ್ರಿ ಹೊಡೆಸಿಕೊಳ್ಳುತ್ತಿರುತ್ತಾರೆ. ಅಂದ ಮೇಲೆ ಬಂಧನದಲ್ಲಿ ಇರುವಂತಹ ಮಕ್ಕಳಿಗೆ ಹಗಲು ರಾತ್ರಿ ತಂದೆಯ ನೆನಪಿರುತ್ತದೆ. ಶಿವತಂದೆ ಯಾವಾಗ ನಾವು ಈ ಸಂಬಂಧಿಗಳ ಬಂಧನದಿಂದ ಮುಕ್ತ ಆಗುತ್ತೇವೆ ಎಂದು ಮಕ್ಕಳು ತಂದೆಯನ್ನು ಕೇಳುತ್ತಾರೆ. ಆತ್ಮವೇ ತಂದೆಯನ್ನು ಕೂಗಿ ಕರೆಯುತ್ತದೆ, ಬಾಬಾ ನಾವು ಈ ಬಂಧನದಿಂದ ಮುಕ್ತ ಆಗುವುದು ಹೇಗೆ ಎಂದು. ಒಂದು ವೇಳೆ ಯಾರಾದರೂ ಬಹಳಷ್ಟು ಸಮಯ ತಂದೆಯ ನೆನಪನ್ನು ಮಾಡುತ್ತಿದ್ದರೆ ಅವರು ತಂದೆಗೆ ಚಾರ್ಟನ್ನು ಕಳಿಸಬೇಕು. ತಂದೆ ಪ್ರತಿದಿನ ಆದೇಶವನ್ನು ನೀಡುತ್ತಾರೆ, ಪ್ರತಿದಿನ ರಾತ್ರಿ ನಿಮ್ಮ ಲೆಕ್ಕವನ್ನು ಬರೆಯಿರಿ ಎಂದು ತಂದೆಯ ಮೂಲಕ ಆದೇಶ ಸಿಗುತ್ತದೆ. ಡೈರಿಯನ್ನು ಬರೆಯಬೇಕು. ಡೈರಿಯನ್ನು ಇಟ್ಟರೆ ನಿಮಗೆ ಭಯ ಇರುತ್ತದೆ. ಡೈರಿಯನ್ನು ಬರೆದಾಗ ನನಗೆ ಎಲ್ಲೂ ನಷ್ಟ ಆಗಬಾರದು ಅನ್ನುವ ಭಯ ಇರುತ್ತದೆ. ಅತೀ ಪ್ರೀತಿಯ ತಂದೆಯನ್ನು ನಾನು ಎಷ್ಟು ಸಮಯ ನೆನಪು ಮಾಡುತ್ತಿದ್ದೇನೆ ಎಂದು ನಾನು ಡೈರಿಯಲ್ಲಿ ಬರೆದಿರುವುದನ್ನು ನೋಡಿದರೆ ತಂದೆ ನನಗೆ ಏನೆಂದು ಹೇಳಬಹುದು ಎಂದು ಮಕ್ಕಳಿಗೆ ಭಯ ಇರುತ್ತದೆ. ಲೌಕಿಕ ತಂದೆಯನ್ನೂ ಕೂಡ ಮಕ್ಕಳಾದ ನೀವು ನೆನಪು ಮಾಡುತ್ತೀರಾ, ಪತ್ನಿಯನ್ನೂ ಕೂಡ ನೀವು ನೆನಪು ಮಾಡುತ್ತೀರಾ. ಆದರೆ ತಂದೆಯಾದ ನನ್ನನ್ನು ನೀವು ಅಷ್ಟೊಂದು ನೆನಪು ಮಾಡುವುದಿಲ್ಲ. ನೀವು ತಂದೆಯಾದ ನನ್ನನ್ನು ಬಹಳ ಕಡಿಮೆ ಸಮಯ ನೆನಪು ಮಾಡುತ್ತೀರಾ. ಚಾರ್ಟನ್ನು ಬರೆದರೆ ನಿಮಗೇ ನಾಚಿಕೆ ಆಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ ಎಂದು ನಿಮಗೆ ನಾಚಿಕೆ ಆಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಚಾರ್ಟನ್ನು ಬರೆಯುವ ಮಾತಿನ ಕಡೆ ಒತ್ತನ್ನು ನೀಡುತ್ತಾರೆ. ತಂದೆಯನ್ನು ನೆನಪು ಮಾಡಬೇಕು ಮತ್ತು 84 ಜನ್ಮದ ಚಕ್ರವನ್ನು ನೆನಪು ಮಾಡಬೇಕು. ಆಗ ಪುನಃ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ. ಅನೇಕರನ್ನು ನೀವು ನಿಮ್ಮ ಸಮಾನ ಮಾಡಿಕೊಂಡರೆ ಆಗ ನೀವು ಪ್ರಜೆಗಳ ಮೇಲೆ ರಾಜ್ಯವನ್ನು ಆಳುತ್ತೀರಾ. ಇದು ರಾಜಯೋಗ ಆಗಿದೆ. ನರನಿಂದ ನಾರಾಯಣ ಆಗುವಂತಹ ಯೋಗ ಆಗಿದೆ. ಇದೇ ನಮ್ಮ ಗುರಿ ಉದ್ದೇಶ ಆಗಿದೆ. ಹೇಗೆ ಆತ್ಮವನ್ನು ನೋಡಲು ಆಗುವುದಿಲ್ಲ, ಆತ್ಮವನ್ನು ಅರ್ಥ ಮಾಡಿಕೊಳ್ಳಲಾಗುತ್ತದೆ.
ಈ ಬ್ರಹ್ಮನ ತನುವಿನಲ್ಲೂ ಕೂಡ ಶಿವತಂದೆಯ ಆತ್ಮ ಇದೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಲಾಗುತ್ತದೆ. ಅವಶ್ಯವಾಗಿ ಲಕ್ಷ್ಮೀನಾರಾಯಣರ ರಾಜ್ಯ ಇರುತ್ತದೆ. ಈ ಲಕ್ಷ್ಮೀನಾರಾಯಣರು ಅವಶ್ಯವಾಗಿ ಎಲ್ಲರಿಗಿಂತ ಜಾಸ್ತಿ ಪರಿಶ್ರಮವನ್ನು ಪಟ್ಟಿದ್ದಾರೆ. ಆದ್ದರಿಂದ ಇವರು ಸ್ಕಾಲರ್ಶಿಪ್ ಅನ್ನು ಪಡೆದುಕೊಂಡಿದ್ದಾರೆ. ಅವಶ್ಯವಾಗಿ ಲಕ್ಷ್ಮೀನಾರಾಯಣರ ಹಿಂದೆ ಬಹಳಷ್ಟು ಜನ ಪ್ರಜೆಗಳಿರುತ್ತಾರೆ. ಈ ಲಕ್ಷ್ಮೀನಾರಾಯಣರು ಅವಶ್ಯವಾಗಿ ಸರ್ವಶ್ರೇಷ್ಠ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಲಕ್ಷ್ಮೀನಾರಾಯಣ ಆಗುವಂತಹ ಆತ್ಮರು ತಂದೆಯ ಜೊತೆಗೆ ಬಹಳಷ್ಟು ಯೋಗವನ್ನು ಜೋಡಣೆ ಮಾಡಿದ್ದಾರೆ. ಆದ್ದರಿಂದ ಇವರು ಪಾಸ್ವಿತಾನರಾಗಿದ್ದಾರೆ. ಅಂದ ಮೇಲೆ ನಾನು ಏಕೆ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಲು ನನಗೆ ಸಾಧ್ಯ ಆಗುತ್ತಿಲ್ಲ, ಏಕೆ ತಂದೆಯ ಜೊತೆಗೆ ನನ್ನ ಯೋಗ ಜೋಡಣೆ ಆಗುತ್ತಿಲ್ಲ ಅನ್ನುವ ಕಾರಣವನ್ನು ನೀವು ಹುಡುಕಬೇಕು. ಉದ್ಯೋಗ ವ್ಯವಹಾರದ ಜಂಜಾಟದಲ್ಲಿ ಬಹಳಷ್ಟು ಬುದ್ಧಿಯೋಗ ಓಡುತ್ತಿರುತ್ತದೆ. ಅಂದ ಮೇಲೆ ಉದ್ಯೋಗ ವ್ಯವಹಾರದಿಂದ ಸ್ವಲ್ಪ ಸಮಯವನ್ನು ಮಾಡಿಕೊಂಡು ಜಾಸ್ತಿ ತಂದೆಯ ನೆನಪಿನ ಕಡೆ ಗಮನವನ್ನು ಕೊಡಬೇಕು. ಸ್ವಲ್ಪ ಸಮಯವನ್ನು ಮಾಡಿಕೊಂಡು ಹೂದೋಟಕ್ಕೆ ಏಕಾಂತದಲ್ಲಿ ಹೋಗಿ ಕುಳಿತುಕೊಳ್ಳಬೇಕು. ಸ್ತ್ರೀಯರು ಈ ರೀತಿ ಹೂದೋಟಕ್ಕೆ ಹೋಗಿ ಕುಳಿತುಕೊಳ್ಳಲು ಆಗುವುದಿಲ್ಲ. ಏಕೆಂದರೆ ಹೆಣ್ಣು ಮಕ್ಕಳು ಮನೆಯನ್ನು ನೋಡಿಕೊಳ್ಳಬೇಕಾಗುತ್ತದೆ. ಪುರುಷರು ಹೂದೋಟಕ್ಕೆ ಹೋಗಿ ಕುಳಿತುಕೊಳ್ಳಬಹುದು, ಏಕೆಂದರೆ ಹೂದೋಟಕ್ಕೆ ಹೋಗಿ ಕುಳಿತುಕೊಳ್ಳುವುದು ಪುರುಷರಿಗೆ ಸಹಜ ಆಗಿದೆ. ಕಲ್ಪದ ಮೊದಲು ಯಾರು ಭಾಗ್ಯಶಾಲಿಗಳಾಗಿದ್ದರೋ ಅವರಿಗೆ ಈ ಜ್ಞಾನ ಟಚ್ ಆಗುತ್ತದೆ. ಶಿಕ್ಷಣ ಅಂತೂ ಬಹಳ ಒಳ್ಳೆಯ ಶಿಕ್ಷಣ ಆಗಿದೆ. ಈ ಶಿಕ್ಷಣ ಬಹಳ ಒಳ್ಳೆಯ ಶಿಕ್ಷಣ ಆಗಿದೆ. ಇನ್ನು ಪ್ರತಿಯೊಂದು ಮಾತಿನಲ್ಲೂ ತಮ್ಮದೇ ಆದ ಬುದ್ಧಿಯನ್ನು ಉಪಯೋಗ ಮಾಡುತ್ತಾರೆ. ಪ್ರತಿಯೊಂದು ಮಾತಿನಲ್ಲೂ ಪ್ರತಿಯೊಬ್ಬರು ತಮ್ಮ ಬುದ್ಧಿಯನ್ನು ಉಪಯೋಗ ಮಾಡುತ್ತಾರೆ. ಹೇಗಾದರೂ ಮಾಡಿ ನಾವೀಗ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ತಂದೆ ಎಲ್ಲರಿಗೂ ಆದೇಶವನ್ನು ನೀಡುತ್ತಾರೆ, ಆದರೆ ಮಕ್ಕಳು ಮಾಡಿ ತೋರಿಸಬೇಕು. ಪರಮಾತ್ಮ ತಂದೆ ಜನರಲ್ ಆಗಿ ಆದೇಶವನ್ನು ನೀಡುತ್ತಾರೆ. ಒಬ್ಬೊಬ್ಬ ಮಕ್ಕಳು ತಂದೆಯ ಬಳಿ ಪರ್ಸನಲ್ ಆಗಿ ಬಂದು ತಂದೆಯನ್ನು ಕೇಳಿದರೆ ತಂದೆ ಮಕ್ಕಳಿಗೆ ಸಲಹೆಯನ್ನು ನೀಡಲು ಸಾಧ್ಯ. ತೀರ್ಥಯಾತ್ರೆಗೆ ದೊಡ್ಡ ದೊಡ್ಡ ಪರ್ವತದ ಮೇಲೆ ಹೋಗುತ್ತಾರೆ. ತೀರ್ಥಯಾತ್ರೆಯನ್ನು ಮಾಡಲು ದೊಡ್ಡ ದೊಡ್ಡ ಪರ್ವತದ ಮೇಲೆ ಹೋಗುತ್ತಾರೆ. ಅಂದ ಮೇಲೆ ಕರೆದುಕೊಂಡು ಹೋಗುವಂತಹ ಮಾರ್ಗದರ್ಶಕರು ಪರ್ವತದ ಮೇಲೆ ಕರೆದುಕೊಂಡು ಹೋಗುವಾಗ ಎಚ್ಚರಿಕೆಯನ್ನು ನೀಡುತ್ತಾರೆ. ಏಕೆಂದರೆ ಪರ್ವತವನ್ನು ಹತ್ತಿ ಹೋಗುವಾಗ ಬಹಳ ಕಷ್ಟಪಟ್ಟು ಪರ್ವತವನ್ನು ಹತ್ತಿ ಹೋಗುತ್ತಾರೆ. ಈಗ ಮಕ್ಕಳಿಗೆ ತಂದೆ ಬಹಳ ಸಹಜ ಯುಕ್ತಿಯನ್ನು ತಿಳಿಸುತ್ತಾರೆ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಬೇಕು. ಶರೀರದ ಅಭಿಮಾನವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ.
ತಂದೆ ಬಂದು ಜ್ಞಾನವನ್ನು ನೀಡಿ ವಾಪಸ್ ಹೋಗುತ್ತಾರೆ. ಆತ್ಮದಂತಹ ತೀಕ್ಷ್ಣವಾದ ರಾಕೆಟ್ ಬೇರೆ ಯಾವುದೂ ಇರಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಚಂದ್ರಲೋಕದ ಕಡೆ ಹೋಗಲು ಎಷ್ಟೊಂದು ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಾರೆ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈ ವಿಜ್ಞಾನದ ಕಲೆ ವಿನಾಶದ ಕಾರ್ಯದಲ್ಲಿ ಸಹಯೋಗವನ್ನು ನೀಡುತ್ತದೆ. ಅದು ವಿಜ್ಞಾನ ಆಗಿದೆ. ನಿಮ್ಮ ಬಳಿ ಇರುವಂತಹ ಶಕ್ತಿ ಶಾಂತಿಯ ಶಕ್ತಿಯಾಗಿದೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಇದು ಡೆಡ್ ಸೈಲೆನ್ಸ್ ಆಗಿದೆ. ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡುವಾಗ ಸತ್ತಾಗ ಎಷ್ಟು ಶಾಂತಿ ಇರುತ್ತದೆಯೋ ಅಂತಹ ಶಾಂತಿಯ ಅನುಭವ ಆಗುತ್ತದೆ. ಆತ್ಮನಾದ ನಾನು ಈ ಶರೀರದಿಂದ ಭಿನ್ನ ಆಗಿದ್ದೇನೆ. ನನ್ನ ಈ ಶರೀರ ಹಳೆಯ ಚಪ್ಪಲಾಗಿದೆ. ಸರ್ಪದ ಉದಾಹರಣೆ ನಿಮ್ಮ ಉದಾಹರಣೆಯಾಗಿದೆ. ಆಮೆಯ ಉದಾಹರಣೆ ಕೂಡ ನಿಮ್ಮ ಉದಾಹರಣೆಯಾಗಿದೆ. ನೀವೀಗ ಕೀಟದ ಸಮಾನ ಆಗಿರುವಂತಹ ಮನುಷ್ಯರಿಗೆ ಜ್ಞಾನದ ಬೂಬು ಮಾಡಿ ಅವರನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತೀರಾ. ವಿಷದ ಸಾಗರದಿಂದ ಎಲ್ಲರನ್ನೂ ಕ್ಷೀರಸಾಗರಕ್ಕೆ ಕರೆದುಕೊಂಡು ಹೋಗುವುದು ನಿಮ್ಮ ಕೆಲಸ ಆಗಿದೆ. ಸನ್ಯಾಸಿಗಳಂತೆ ನೀವು ಇಲ್ಲಿ ಯಜ್ಞ, ತಪ ಮುಂತಾದದ್ದನ್ನು ಮಾಡುವ ಅವಶ್ಯಕತೆ ಇಲ್ಲ. ಭಕ್ತಿ ಮತ್ತು ಜ್ಞಾನ ಎರಡು ಗೃಹಸ್ಥಿಗಳಿಗೋಸ್ಕರ ಆಗಿದೆ. ಸನ್ಯಾಸಿಗಳು ಸತ್ಯಯುಗದಲ್ಲಿ ಬರುವುದಿಲ್ಲ. ಅಂದ ಮೇಲೆ ಈ ಭಕ್ತಿ ಮತ್ತು ಜ್ಞಾನದ ಮಾತನ್ನು ಸನ್ಯಾಸಿಗಳು ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಸನ್ಯಾಸಿಗಳ ಮಾರ್ಗ ನಿವೃತ್ತಿ ಮಾರ್ಗ ಆಗಿದೆ. ಯಾರು ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಂಡಿದ್ದಾರೋ ಅವರೇ ನಾಟಕದ ಅನುಸಾರ ಪುನಃ ಪಾತ್ರವನ್ನು ಮಾಡಲು ಇಲ್ಲಿಗೆ ಬರುತ್ತಾರೆ. ಈ ಜ್ಞಾನ ಮಾರ್ಗಕ್ಕೆ ನಂಬರ್ ವಾರಾಗಿ ಎಲ್ಲರೂ ಬರುತ್ತಾರೆ. ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಕಣ್ಣು ಬಹಳಷ್ಟು ಅಪವಿತ್ರ ಆಗುತ್ತದೆ. ಜ್ಞಾನದ ಮೂರನೇ ನೇತ್ರ ಪ್ರಾಪ್ತಿಯಾಗುವುದರಿಂದ ನಿಮ್ಮ ದೃಷ್ಟಿ ಪವಿತ್ರ ದೃಷ್ಟಿಯಾಗುತ್ತದೆ. ನಂತರ ಅರ್ಧ ಕಲ್ಪದವರೆಗೂ ಎಂದೂ ನಿಮ್ಮ ದೃಷ್ಟಿ ಅಪವಿತ್ರ ದೃಷ್ಟಿ ಆಗುವುದಿಲ್ಲ. ಈ ಕಣ್ಣು ಬಹಳ ದೊಡ್ಡ ಮೋಸಗಾರ ಆಗಿದೆ. ಕಣ್ಣು ಬಹಳಷ್ಟು ಮೋಸವನ್ನು ಮಾಡುತ್ತದೆ. ನೀವು ಎಷ್ಟು ಜಾಸ್ತಿ ಸಮಯ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ಕರ್ಮೇಂದ್ರಿಯ ಶೀತಲ ಆಗುತ್ತದೆ. ನಂತರ 21 ಜನ್ಮದವರೆಗೂ ನಿಮ್ಮ ಕರ್ಮೇಂದ್ರಿಯ ಚಂಚಲ ಆಗುವುದಿಲ್ಲ. ಸತ್ಯಯುಗದಲ್ಲಿ ಕರ್ಮೇಂದ್ರಿಯದ ಚಂಚಲತೆ ಇರುವುದಿಲ್ಲ. ಸತ್ಯಯುಗದಲ್ಲಿ ಎಲ್ಲಾ ಕರ್ಮೇಂದ್ರಿಯಗಳು ಶಾಂತವಾಗಿರುತ್ತದೆ. ಎಲ್ಲಾ ಕರ್ಮೇಂದ್ರಿಯಗಳು ಸತ್ಯಯುಗದಲ್ಲಿ ಸತೋಗುಣಿಯಾಗಿರುತ್ತದೆ. ದೇಹಾಭಿಮಾನಕ್ಕೆ ವಶ ಆದ ನಂತರ ಎಲ್ಲರೂ ಅಸುರರಾಗಿ ಬಿಡುತ್ತಾರೆ. ಪರಮಾತ್ಮ ತಂದೆ ನಿಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಅರ್ಧ ಕಲ್ಪಕ್ಕೋಸ್ಕರ ನಿಮಗೆ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ.
ಯಾರು ಎಷ್ಟು ಜಾಸ್ತಿ ಸಮಯ ಪರಿಶ್ರಮವನ್ನು ಪಡುತ್ತಾರೋ ಅವರಿಗೆ ಅಷ್ಟು ಶ್ರೇಷ್ಠ ಪದವಿ ಸಿಗುತ್ತದೆ. ಆತ್ಮ ಅಭಿಮಾನಿಯಾಗಲು ಪರಿಶ್ರಮವನ್ನು ಪಡಬೇಕು. ನಂತರ ಕರ್ಮೇಂದ್ರಿಯ ಮೋಸವನ್ನು ಮಾಡುವುದಿಲ್ಲ. ಅಂತ್ಯದವರೆಗೂ ಮಾಯೆಯ ಜೊತೆಗೆ ಯುದ್ಧ ನಡೆಯುತ್ತಿರುತ್ತದೆ. ಯಾವಾಗ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಆಗ ಈ ಯುದ್ಧ ಪ್ರಾರಂಭ ಆಗುತ್ತದೆ. ದಿನ ಪ್ರತಿದಿನ ಕಳೆದಂತೆ ಎಲ್ಲ ಕಡೆ ನಿಮ್ಮ ಜ್ಞಾನದ ಪ್ರಚಾರ ಆಗುತ್ತಾ ಹೋಗುತ್ತದೆ. ಸಾವಿನ ಭಯ ಅಂತೂ ಇದೆ ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜ್ಞಾನ ಸರ್ವರಿಗೋಸ್ಕರ ಆಗಿದೆ. ಕೇವಲ ತಂದೆಯ ಪರಿಚಯವನ್ನು ನೀಡಬೇಕು. ಆತ್ಮರಾದ ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ. ಎಲ್ಲರೂ ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾರೆ, ಪರಮಾತ್ಮ ತಂದೆ ಎಂದು ಕರೆಯುತ್ತಾರೆ. ಹೆಚ್ಚಾಗಿ ಪ್ರಕೃತಿಗೂ ಕೂಡ ಮಾನ್ಯತೆಯನ್ನು ನೀಡುವಂತಹ ಜನ ಇದ್ದಾರೆ. ಆದರೆ ಪರಮಾತ್ಮ ತಂದೆಯಂತೂ ಪರಮಾತ್ಮ ತಂದೆಯಾಗಿದ್ದಾರೆ. ತಂದೆಯನ್ನು ನೆನಪು ಮಾಡುವುದೇ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ. ಮುಕ್ತಿ ಮತ್ತು ಜೀವನ್ ಮುಕ್ತಿಗೋಸ್ಕರ ತಂದೆಯನ್ನು ನೆನಪು ಮಾಡುತ್ತಾರೆ. ಮೋಕ್ಷ ಅಂತೂ ಯಾರಿಗೂ ಸಿಗುವುದಿಲ್ಲ. ಇಡೀ ವಿಶ್ವದ ಇತಿಹಾಸ ಮತ್ತು ಭೂಗೋಳ ಪುನರಾವರ್ತನೆ ಆಗಲೇಬೇಕು. ಯಾವಾಗ ಸತ್ಯುಗ ಇತ್ತು ಆಗ ಕೇವಲ ಒಂದೇ ಒಂದು ಭಾರತ ದೇಶ ಮಾತ್ರ ಇತ್ತು ಎಂದು ಬುದ್ಧಿ ಹೇಳುತ್ತದೆ. ಮನುಷ್ಯರಿಗೆ ಯಾವ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಮೊದಲು ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಇದು ಲಕ್ಷಾಂತರ ವರ್ಷದ ಮಾತಾಗಲು ಸಾಧ್ಯ ಇಲ್ಲ. ಒಂದು ವೇಳೆ ಇದು ಲಕ್ಷಾಂತರ ವರ್ಷದ ಮಾತಾಗಿದ್ದರೆ ಜನಸಂಖ್ಯೆ ಎಷ್ಟೊಂದು ಜಾಸ್ತಿ ಆಗುತ್ತಿತ್ತು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಕಲಿಯುಗ ಪೂರ್ಣ ಆಗುತ್ತದೆ, ಸತ್ಯುಗ ಸ್ಥಾಪನೆ ಆಗುತ್ತಿದೆ. ಈಗ ಎಲ್ಲರೂ ತಿಳಿದುಕೊಂಡಿದ್ದಾರೆ, ಕಲಿಯುಗ ಇನ್ನೂ ಸಣ್ಣ ಮಗು ಆಗಿದೆ. ಕಲಿಯುಗದ ಆಯಸ್ಸು ಇನ್ನೂ ಸಾವಿರಾರು ವರ್ಷ ಎಂದು ಜನ ತಿಳಿದುಕೊಂಡಿದ್ದಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಈ ಕಲ್ಪದ ಆಯಸ್ಸೇ 5000 ವರ್ಷ ಆಗಿದೆ. ಭಾರತದಲ್ಲಿ ಪುನಃ ಈ ದೇವತೆಗಳ ರಾಜ್ಯ ಸ್ಥಾಪನೆ ಆಗುತ್ತಾ ಇದೆ. ಭಾರತ ಈಗ ಸ್ವರ್ಗ ಆಗುತ್ತಾ ಇದೆ. ಈಗ ನಾವು ಶ್ರೀಮತದಂತೆ ನಡೆದು ಈ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಒಬ್ಬ ತಂದೆಯನ್ನು ನೆನಪು ಮಾಡಿ ಅನ್ನುವ ಮೊದಲನೇ ಶಬ್ದವನ್ನು ಎಲ್ಲರಿಗೂ ತಿಳಿಸಬೇಕು. ಎಲ್ಲಿಯವರೆಗೂ ತಂದೆಯ ಬಗ್ಗೆ ನಿಶ್ಚಯ ಇರುವುದಿಲ್ಲವೋ ಅಲ್ಲಿಯವರೆಗೂ ಪ್ರಶ್ನೆಯನ್ನು ಕೇಳುತ್ತಿರುತ್ತಾರೆ. ನಂತರ ಯಾವುದಾದರೂ ಮಾತಿಗೆ ಉತ್ತರ ಗೊತ್ತಾಗದೇ ಇದ್ದಾಗ ಪುನಃ ತಿಳಿದುಕೊಳ್ಳುತ್ತಾರೆ. ಇವರಿಗೆ ಯಾವ ಜ್ಞಾನದ ಮಾತಿನ ಬಗ್ಗೆಯೂ ಗೊತ್ತಿಲ್ಲ ಎಂದು ಪುನಃ ಹೇಳುತ್ತಾರೆ. ಭಗವಂತ ತಂದೆ ನಮಗೆ ಓದಿಸುತ್ತಿದ್ದಾರೆ ಎಂದು. ಆದ್ದರಿಂದ ಮೊಟ್ಟ ಮೊದಲು ಪರಮಾತ್ಮ ತಂದೆಯ ಪರಿಚಯದ ಒಂದೇ ಮಾತಿನ ಕಡೆ ನಿಲ್ಲಬೇಕು. ಮೊದಲು ಅವರಿಗೆ ತಂದೆಯ ಬಗ್ಗೆ ನಿಶ್ಚಯವನ್ನು ಧಾರಣೆ ಮಾಡಿಸಬೇಕು. ಅವಶ್ಯವಾಗಿ ಸರ್ವರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಸರ್ವ ಆತ್ಮರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಆ ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ. ಅಂದ ಮೇಲೆ ಆ ಪರಮಾತ್ಮ ತಂದೆ ಅವಶ್ಯವಾಗಿ ಸಂಗಮ ಯುಗದಲ್ಲೇ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯುಗ ಯುಗದಲ್ಲಿ ಬರುವುದಿಲ್ಲ, ಕಲ್ಪದ ಸಂಗಮ ಯುಗದಲ್ಲಿ ನಾನು ಬರುತ್ತೇನೆ. ನಾನು ಬರುವುದೇ ಹೊಸ ಸೃಷ್ಟಿಯ ರಚನೆಯನ್ನು ಮಾಡಲು. ನಾನು ಹೊಸ ಸೃಷ್ಟಿಯ ರಚಯಿತ ಆಗಿದ್ದೇನೆ. ಅಂದ ಮೇಲೆ ನಾನು ಮಧ್ಯದ ಸಮಯದಲ್ಲಿ ಹೇಗೆ ಬರಲು ಸಾಧ್ಯ? ನಾನು ಬರುವುದೇ ಹಳೆಯ ಜಗತ್ತು ಮತ್ತು ಹೊಸ ಜಗತ್ತಿನ ಮಧ್ಯದ ಸಮಯದಲ್ಲಿ. ಇದಕ್ಕೆ ಪುರುಷೋತ್ತಮ ಸಂಗಮ ಯುಗ ಎಂದು ಕರೆಯಲಾಗುತ್ತದೆ. ನೀವೀಗ ಇಲ್ಲಿ ಪುರುಷೋತ್ತಮರಾಗುತ್ತೀರಾ. ಲಕ್ಷ್ಮೀನಾರಾಯಣರು ಎಲ್ಲರಿಗಿಂತ ಹೆಚ್ಚು ಪುರುಷೋತ್ತಮರಾಗಿದ್ದಾರೆ. ಗುರಿ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳುವುದು ಎಷ್ಟು ಸಹಜ ಆಗಿದೆ. ಈಗ ಸ್ಥಾಪನೆಯ ಕಾರ್ಯ ನಡೆಯುತ್ತಿದೆ ಎಂದು ನೀವು ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಪುರುಷೋತ್ತಮ ಅನ್ನುವ ಶಬ್ದವನ್ನು ಅವಶ್ಯವಾಗಿ ಬರೆಯಿರಿ. ಏಕೆಂದರೆ ಈಗ ನೀವು ಕನಿಷ್ಠರಿಂದ ಪುರುಷೋತ್ತಮರಾಗುತ್ತೀರಾ. ಇಂತಿಂತಹ ಮುಖ್ಯ ಮಾತಿನಲ್ಲಿ ತಪ್ಪನ್ನು ಮಾಡಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಂವತ್ಸರ ಮತ್ತು ಡೇಟನ್ನು ಅವಶ್ಯವಾಗಿ ಚಿತ್ರದಲ್ಲಿ ಬರೆಯಬೇಕು. ಮೊದಲು ಈ ಲಕ್ಷ್ಮೀನಾರಾಯಣರ ರಾಜ್ಯ ಪ್ರಾರಂಭ ಆಗುತ್ತದೆ. ಲಕ್ಷ್ಮೀನಾರಾಯಣರ ರಾಜ್ಯಕ್ಕಿಂತ ಮೊದಲು ಬೇರೆ ಯಾರ ರಾಜ್ಯವೂ ಇರುವುದಿಲ್ಲ. ಯಾವಾಗ ಅನ್ಯ ಧರ್ಮದ ಧರ್ಮಸ್ಥಾಪಕರು ಬರುತ್ತಾರೋ ನಂತರ ಆ ಧರ್ಮದ ಸಂಖ್ಯೆ ವೃದ್ಧಿಯಾಗುತ್ತದೆ. ಯಾವಾಗ ಆ ಧರ್ಮದವರು ಕೋಟ್ಯಾಂತರ ಜನ ಆಗುತ್ತಾರೋ ಆಗ ಅವರ ರಾಜ್ಯ ನಡೆಯಲು ಸಾಧ್ಯ. ಸತ್ಯುಗದ ಆದಿಯಲ್ಲಿ ಕೇವಲ ನಿಮ್ಮ ರಾಜ್ಯ ಇರುತ್ತದೆ. ಈ ಜ್ಞಾನದ ಮಾತು ಬೇರೆ ಯಾರ ಬುದ್ಧಿಯಲ್ಲೂ ಇಲ್ಲ. ಸತ್ಯುಗದಲ್ಲಿ ಈ ದೇವತೆಗಳ ರಾಜ್ಯ ಎಲ್ಲಿಂದ ಬಂತು? ಕಲಿಯುಗದ ಅಂತ್ಯದಲ್ಲಿ ಇಷ್ಟೆಲ್ಲ ಧರ್ಮ ಇದೆ. ಪುನಃ ಸತ್ಯುಗದಲ್ಲಿ ಹೇಗೆ ಒಂದು ಧರ್ಮ ಇರುತ್ತದೆ? ಆ ಒಂದು ಧರ್ಮ ಹೇಗೆ ಸ್ಥಾಪನೆ ಆಯಿತು? ಸತ್ಯುಗದಲ್ಲಿ ಇಷ್ಟೆಲ್ಲ ವಜ್ರ ವೈಡೂರ್ಯದ ಮಹಲ್ ಇರುತ್ತದೆ. ಭಾರತ ಸ್ವರ್ಗ ಆಗಿರುತ್ತದೆ. ಸತ್ಯುಗದಲ್ಲಿ ಭಾರತ ಹೇಗಿರುತ್ತದೆ ಅಂದರೆ ಭಾರತಕ್ಕೆ ಸತ್ಯುಗದಲ್ಲಿ ಸ್ವರ್ಗ ಎಂದು ಕರೆಯುತ್ತೇವೆ. ಇದು ಕೇವಲ 5000 ವರ್ಷದ ಮಾತಾಗಿದೆ. ಲಕ್ಷಾಂತರ ವರ್ಷದ ಲೆಕ್ಕ ಎಲ್ಲಿಂದ ಬಂತು? ಮನುಷ್ಯರು ಎಷ್ಟೊಂದು ಗೊಂದಲಕ್ಕೊಳಗಾಗಿದ್ದಾರೆ. ಈಗ ಆ ಮನುಷ್ಯರಿಗೆ ಈ ಜ್ಞಾನವನ್ನು ಯಾರು ತಿಳಿಸುವುದು? ಇದು ಅಸುರಿ ರಾಜ್ಯ ಆಗಿದೆ. ನಾವೀಗ ಅಸುರಿ ರಾಜ್ಯದಲ್ಲಿ ಇದ್ದೇವೆ ಎಂದು ಜನ ತಿಳಿದುಕೊಂಡಿಲ್ಲ.
ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ. ದೇವತೆಗಳು ಸರ್ವಗುಣ ಸಂಪನ್ನರಾಗಿದ್ದಾರೆ ಎಂದು. ಅಂದ ಮೇಲೆ ದೇವತೆಗಳಲ್ಲಿ ಪಂಚವಿಕಾರ ಇಲ್ಲ. ಏಕೆಂದರೆ ದೇವತೆಗಳು ಆತ್ಮ ಅಭಿಮಾನಿಯಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮುಖ್ಯ ಮಾತೇ ತಂದೆಯ ನೆನಪಾಗಿದೆ. 84 ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ನೀವೀಗ ಪತಿತರಾಗಿದ್ದೀರಾ. ಈಗ ಪುನಃ ಪವಿತ್ರರಾಗಬೇಕು. ಇದು ನಾಟಕದ ಚಕ್ರ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನದ ಮೂರನೇ ನೇತ್ರವನ್ನು ಧಾರಣೆ ಮಾಡಿಕೊಂಡು ನಮಗೆ ಮೋಸವನ್ನು ಮಾಡುತ್ತಿರುವ ಕಣ್ಣನ್ನು ಪವಿತ್ರ ದೃಷ್ಟಿಯನ್ನಾಗಿ ಮಾಡಿಕೊಳ್ಳಬೇಕು. ಜ್ಞಾನದ ಮೂರನೇ ನೇತ್ರವನ್ನು ಧಾರಣೆ ಮಾಡಿಕೊಂಡು ಮೋಸಗಾರ ಆದಂತಹ ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳಬೇಕು. ನೆನಪಿನ ಮೂಲಕ ಕರ್ಮೇಂದ್ರಿಯ ಶೀತಲ ಆಗುತ್ತದೆ, ಸತೋಗುಣಿ ಆಗುತ್ತದೆ. ಆದ್ದರಿಂದ ನೆನಪಿನಲ್ಲಿ ಇರುವಂತಹ ಪರಿಶ್ರಮವನ್ನು ಪಡಬೇಕು. ಸೆಕೆಂಡ್ ಪಾಯಿಂಟ್, ಉದ್ಯೋಗ ಮುಂತಾದದ್ದನ್ನು ಮಾಡುತ್ತಿದ್ದರೂ ಸಮಯವನ್ನು ಮಾಡಿಕೊಂಡು ಏಕಾಂತದಲ್ಲಿ ಹೋಗಿ ಕುಳಿತು ತಂದೆಯನ್ನು ನೆನಪು ಮಾಡಬೇಕು. ಏಕೆ ತಂದೆಯ ಜೊತೆಗೆ ನನ್ನ ಯೋಗ ಜೋಡಣೆ ಆಗುತ್ತಿಲ್ಲ ಎಂದು ಕಾರಣವನ್ನು ನೋಡಿಕೊಳ್ಳಬೇಕು. ಅವಶ್ಯವಾಗಿ ನಮ್ಮ ಚಾರ್ಟನ್ನು ಇಡಬೇಕು. ಇಂದಿನ ವರದಾನ ಆಗಿದೆ. ಸಹನಾ ಶಕ್ತಿಯ ಮೂಲಕ ಅವಿನಾಶಿ ಮತ್ತು ಮಧುರವಾದ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸರ್ವರ ಸ್ನೇಹಿಗಳಾಗಿ ಸಹನೆಯನ್ನು ಮಾಡಿಕೊಳ್ಳುವುದು ಅಂದರೆ ಸಾಯುವುದಲ್ಲ, ಆದರೆ ಸರ್ವರ ಮನಸ್ಸಿನಲ್ಲೂ ಸ್ನೇಹದಿಂದ ಬದುಕುವುದು. ಎಂತಹ ವಿರೋಧಿಗಳೇ ಇರಬಹುದು, ರಾವಣನಿಗಿಂತ ತೀಕ್ಷ್ಣವಾದಂಥವರಿರಬಹುದು. ಒಂದು ಬಾರಿಯಲ್ಲ, 10 ಬಾರಿ ಸಹನೆಯನ್ನು ಮಾಡಿಕೊಳ್ಳುವ ಪರಿಸ್ಥಿತಿ ಬರಬಹುದು. ಆದರೂ ಕೂಡ ಸಹನಾ ಶಕ್ತಿಯ ಫಲ ಅವಿನಾಶಿಯಾಗಿದೆ ಮತ್ತು ಮಧುರ ಆಗಿದೆ. ಕೇವಲ ನಾನು ಇಷ್ಟೊಂದು ಸಹನೆಯನ್ನು ಮಾಡಿಕೊಂಡೆ ಅನ್ನುವ ಭಾವನೆಯನ್ನು ಇಟ್ಟುಕೊಳ್ಳಬೇಡಿ. ಇವರೂ ಕೂಡ ಸ್ವಲ್ಪ ಸಹನೆಯನ್ನು ಮಾಡಿಕೊಳ್ಳಲಿ ಎಂದು ಭಾವನೆಯನ್ನು ಇಟ್ಟುಕೊಳ್ಳಬೇಡಿ. ಅಲ್ಪ ಕಾಲದ ಫಲದ ಭಾವನೆಯ ಇಚ್ಛೆಯನ್ನು ಇಟ್ಟುಕೊಳ್ಳಬೇಡಿ. ದಯಾ ಭಾವನೆಯನ್ನು ಇಟ್ಟುಕೊಳ್ಳಿ. ಇದು ಸೇವಾ ಭಾವನೆಯಾಗಿದೆ. ಯಾರು ಸೇವಾ ಭಾವನೆಯನ್ನು ಇಟ್ಟುಕೊಂಡಿದ್ದಾರೋ ಅವರು ಸರ್ವರ ದುರ್ಬಲತೆಗಳನ್ನು ಸಮಾವೇಶ ಮಾಡಿಕೊಳ್ಳುತ್ತಾರೆ. ಯಾರು ಎಂದೂ ಅವರನ್ನು ಎದುರಿಸಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಕಳೆದು ಹೋದಂತಹ ಮಾತನ್ನು ಮರೆತು ಬಿಡಿ. ಕಳೆದು ಹೋದ ಮಾತಿನ ಮೂಲಕ ಶಿಕ್ಷಣವನ್ನು ಕಲಿತು ಮುಂದಿಗೋಸ್ಕರ ಎಚ್ಚರಿಕೆಯಿಂದ ಇರಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ.
ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯ ಪ್ರಯೋಗವನ್ನು ಮಾಡಿ. ಹೇಗೆ ಬಾಪ್ತಾದರವರಿಗೆ ದಯೆ ಬರುತ್ತದೆ, ಅದೇ ರೀತಿ ಮಕ್ಕಳಾದ ನೀವು ಕೂಡ ಮಾಸ್ಟರ್ ದಯಾಹೃದಯಿಗಳಾಗಿ ನಿಮ್ಮ ಮನಸ್ಸಿನ ವೃತ್ತಿಯ ಮೂಲಕ, ವಾಯುಮಂಡಲದ ಮೂಲಕ ಆತ್ಮರಿಗೆ ತಂದೆಯ ಮೂಲಕ ಪ್ರಾಪ್ತಿಯಾದಂತಹ ಶಕ್ತಿಯನ್ನು ನೀಡಿ. ಈಗ ಸ್ವಲ್ಪೇ ಸಮಯದಲ್ಲಿ ಇಡೀ ವಿಶ್ವದ ಸೇವೆಯನ್ನು ಸಂಪನ್ನಗೊಳಿಸಬೇಕು. ತತ್ವಸಹಿತವಾಗಿ ಸರ್ವರನ್ನೂ ಪಾವನ ಮಾಡಬೇಕು. ಆದ್ದರಿಂದ ಮನಸ್ಸಿನ ಮೂಲಕ ತೀವ್ರ ಗತಿಯಿಂದ ಸೇವೆಯನ್ನು ಮಾಡಿ, ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಒಳ್ಳೆಯದು. Omshanti.